ಸಾಕಷ್ಟು ಕಲಾವಿದರಿಗೆ ಗುರುಸ್ಥಾನದಲ್ಲಿ ನಿಂತಿರುವಂತಹ Abbur Jayathirtha ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ.
ಕಲಾವಿದನೇ ಆಗಬೇಕು ಅಥವಾ ಬೇರೆ ಇನ್ನೇನೋ ಆಗಬೇಕು ಅಂತ ಬಂದಿದ್ದರೆ ಅದಾಗದೇ ಇದ್ದಾಗ BN ನಾಣಿ ಗೊತ್ತಲ್ಲ, ನಮ್ಮ ಮೇಕಪ್ ಆರ್ಟಿಸ್ಟು, ಅವರು ಕಿರ್ಲೋಸ್ಕರಲ್ಲಿ ಕೆಲಸದಲ್ಲಿದ್ದರು.
ಹೇಳಿ. ಹೌದು. ಹ್ಮ್ ಹ್ಮ್ ಹ್ಮ್
ಜಯನಗರದಿಂದ ಸೈಕಲ್ ಹೊಡ್ಕೊಂಡು ಕಿರ್ಲೋಸ್ಕರ್ ಕೆಲಸಕ್ಕೆ ಬರೋರು.
ಹ್ಮ್ ಹ್ಮ್
ಸಾಯಂಕಾಲ ವಾಪಸ್ ಹೋಗ್ತಾ ನಮಗೆ ಮೇಕಪ್ ಮಾಡ್ಬಿಟ್ಟು ವಾಪಸ್ ಬರೋರು. ಯಾರು ನೀವೆಲ್ಲ, ಏನು ಮಾಡ್ತಾಯಿದ್ರಿ ಇಲ್ಲಿ ಅಂತ ಕೇಳಿದ್ರು. ಹೀಗೆ ಸರ್, ನಾವು ಸೇವಾ ಸದನದಲ್ಲಿ ನಾಟಕ ಮಾಡ್ತೀವಿ, ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ನಾವು ಅಂದರು.
ಹ್ಮ್ ಹ್ಮ್
ಹಾಗೋ, ಹ್ಞೂ ಸರಿ ಇರಲಿ ಅಂದ್ಬಿಟ್ಟು ಹೊರಟೋದ್ರು. BV ಕಾರಂತರನ್ನ ಡೆಲ್ಲಿಯಿಂದ ನಾವು ಕರೆಸಿದ್ದೆವು.
Okay.
That was his first play in Karnataka.
ನಿಮಗೆ ಈ ನಿರ್ದೇಶನದ ಆಸಕ್ತಿ ಯಾವಾಗ ಬಂತು?
ನಾವು ಈ ನಾಟಕಕ್ಕೆ ಕೆಲವು ಸೌಂಡ್ಸ್ ಎಲ್ಲ ಬೇಕಲ್ಲ, ಮ್ಯೂಸಿಕ್ ಎಲ್ಲ ಬೇಕಲ್ಲ, ಏನು ಮಾಡೋದು ಅಂತ ನಾಟಕ. ನಾನು ಚಿಕ್ಕ ವಯಸ್ಸು, ಅದು ಈ ಹಿಂದೆಯನ್ನು ಮುಂದೆನು ಗೊತ್ತಿಲ್ಲ, ನಾ ಮಾಡ್ತೀನಿ.
ಹ್ಮ್
ಏನು ಮಾಡೋದು, ನಾಟಕ ಕ್ಯಾನ್ಸಲ್ ಮಾಡೋಣ. ಮತ್ತು ನಾನು ಮಾಡ್ತಾನೆ, ನಾನು ಮಾಡ್ತೀನಿ.
ಹ್ಮ್ ಹ್ಮ್
ಏನೋ ಕಾರಂತರು ಡೈರೆಕ್ಷನ್ ಮಾಡೋದನ್ನು ನೀನು ಮಾಡ್ತೀಯ, ಕತ್ತೆ ಕೂಗಬೇಕು.
ಹ್ಮ್. ಹೇಗ್ ಮಾಡೋದು?
ಆ ಆಕಾಶವಾಣಿ ಲೈಬ್ರರಿ ಒಳಗಿಲ್ಲ ಅದು. ನಮ್ಮ ಹಳ್ಳಿಗೆ ಹೋದಾಗ ಬೇಕಾಗಲಿ ಬೇಡದೇ ಇರಲಿ ಕ್ಯಾಸೆಟ್ ರೆಕಾರ್ಡರ್ ತೊಗೊಂಡು ಹೋಗ್ತಾ ಇದ್ದೆ.
ಓ ಹ್ಮ್
ಅಲ್ಲಿ ಹಕ್ಕಿ ಚಿಲಿಪಿಲಿರೋದು, ಈ ಹಸುಗಳು ಕೂಗೋದು, ನಾಯಿಗಳು ಬೊಗಳೋದು.
ಹ್ಮ್ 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 ಅನಕೃ ಅವರ ಗುಬ್ಬಚ್ಚಿಗೂಡು ನಾಟಕವನ್ನ ವಿವಾದದ ನಡುವೆ ಕೂಡ ನೀವು ಮಾಡಿದ್ದೀರಾ ಆ ನಾಟಕವನ್ನ.
ಆವಾಗ ಅದು ಸಿಸ್ಟಮೆಟಿಕ್ ಥಿಂಗ್ಸ್ ಅಂತಾರೆ ಅವರು. ಅದೇನಪ್ಪ ಅಂದ್ರೆ ಒಂದು ಸ್ಟೇಜ್ ಮೇಲೆ 2 ಅಡಿ ಬರಬೇಕಂತ 2 ಅಡಿನೇ ಬರಬೇಕಷ್ಟೇ.
ಹ್ಮ್ ಹ್ಮ್
2.5 ಅಡಿ ಬಂದು ಇಲ್ಲಪ್ಪ ವಾಪಸ್ಸು.
ಹ್ಮ್ ಹ್ಮ್
See, Abbur is not only doing the office work, is doing club work also. You should be paid twice the salary.
hmm
17 ವರ್ಷ ಅವಳಿಗೆ ಚಾಕ್ಲೇಟ್ ಹೊಡ್ಕೊಂಡು ಸೈಕಲ್ ಹೊಡ್ಕೊಂಡೆಲ್ಲ ಇದ್ದವಳು ಅವಳು, ಏನು ಗೊತ್ತಿರಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ she became my wife and ultimately she became my mother.
Hmm hmm
She was everything for me.
Hmm
ನನಗೆ ಪ್ರಶಸ್ತಿ ಬಂದು ತಂದಾಗ in fact I started crying
ಹ್ಮ್ hmm hmm.
because just about one month ago I had lost my wife.